ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪ್ರಶಾಂತ್ ಜತ್ತನ್ ಅವರು, ಕಾರವಾರದ ಪ್ರಭಾವಿ ವ್ಯಕ್ತಿಯ ಪುತ್ರನ ಕಿರುಕುಳದಿಂದ ಯುವತಿಯು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಮರಣ ಹೊಂದಿದ ಬಳಿಕ ಸರ್ಕಾರದ ಆದೇಶವನ್ನ ಮೀರಿ ರಾತ್ರಿಯೇ ತರಾತುರಿಯಿಂದ ಮರಣೋತ್ತರ ಪರೀಕ್ಷೆಗೆ ಒಳಪಡಿಸಲಾಗಿದೆ. ಇದರಿಂದ ವೈದ್ಯರು ಹಾಗೂ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ಇರುವುದು ತಿಳಿದುಬರುತ್ತದೆ. ಅಲ್ಲದೆ ಮರಣೋತ್ತರ ಪರೀಕ್ಷೆ ನಡೆಸುವಾಗ ಅಪರಿಚಿತ ಯುವಕರು ಬಂದು ವೀಕ್ಷಣೆ ಮಾಡಲು ಮುಂದಾಗಿದ್ದಾರೆ. ಅವರನ್ನ ಕಳುಹಿಸಿದವರು ಯಾರು ಎನ್ನುವುದು ತಿಳಿದು ಬಂದಿಲ್ಲ. ಈ ಬಗ್ಗೆ ಪೊಲೀಸ್ ಅಧಿಕಾರಿಗಳು ಕೂಡ ತನಿಖೆ ನಡೆಸಿಲ್ಲ. ಒಂದು ವಾರದ ಒಳಗಾಗಿ ಆರೋಪಿಯನ್ನ ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಪ್ರಕರಣವನ್ನು ಸರ್ಕಾರದ ಮಟ್ಟದಲ್ಲಿ ತಿಳಿಸಿ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಸಿದರು. ಡಾಕ್ಟರ್ ಪ್ರದೀಪ್ ಡಿಮೆಲ್ಲೋ ಮಾತನಾಡಿ, ಮೃತಳ ಎದೆಯ ಭಾಗದಲ್ಲಿ ಲವ್ ಬೈಟ್ ಇದೆ ಎಂದು ಮರಣೋತ್ತರ ಪರೀಕ್ಷೆಯಲ್ಲಿ ತಿಳಿಸಲಾಗಿದೆ. ಈ ಬಗ್ಗೆ ಪೊಲೀಸ್ ಬಳಿ ಮಾಹಿತಿ ಇಲ್ಲ. ಅಲ್ಲದೆ ಮರಣೋತ್ತರ ಪರೀಕ್ಷೆ ಮಾಡುವ ಮುನ್ನ ಪೊಲೀಸರು ಮಾದರಿ ಸಂಗ್ರಹಿಸುವ ಬಗ್ಗೆ ಮಾಹಿತಿ ನೀಡಿಲ್ಲ. ಆತ್ಮಹತ್ಯೆಗೆ ಬಳಸಿದ್ದ ಸೀರೆ ಕೂಡ ಪೊಲೀಸರು 4 ದಿನಗಳ ಬಳಿಕ ಪಡೆದುಕೊಂಡಿದ್ದಾರೆ. ಹೀಗಾಗಿ ಪೊಲೀಸರು ತನಿಖೆಯಲ್ಲಿ ಎಡವಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಅಲ್ಲದೆ ಈವರೆಗೆ ಆರೋಪಿಯನ್ನ ಬಂಧಿಸದೇ ಇರುವುದು ಅನುಮಾನಕ್ಕೆ ಕಾರಣವಾಗಿದೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು.
ಪೋಸ್ಟ್ ಮಾರ್ಟಮ್ ಮಾಡೋದು ಅದರ ಬಗ್ಗೆ ಕುರಿತು. ಇದರಲ್ಲಿ ಎಲ್ಲ ಫೆಸಿಲಿಟೀಸ್ ಇದ್ದು, ಲೈಟ್ ಫೆಸಿಲಿಟೀಸ್ ಎಲ್ಲ ಇದ್ದರೆ you can do, ಸಾಯಂಕಾಲ ಪೋಸ್ಟ್ ಮಾರ್ಟಮ್ ಮಾಡ್ಬೋದು. ಆದರೆ ಸರ್ಟನ್ ಕೇಸಸ್ ಇದೆ, ಕೆಟಗರೀಸ್ ಓದ್ತೇನೆ. ಹೋಮಿಸೈಡ್ ಇರ್ಬೋದು, ಸೂಸೈಡ್ ಇರ್ಬೋದು, ರೇಪ್ ಇರ್ಬೋದು, decomposed body, suspected foul play. Circular ಇದೆ, ಸರ್ಕಾರದ ಆದೇಶ ಇದೆ, ಸರ್ಕ್ಯುಲರ್ ಇದು ಕೇಂದ್ರ ಸರ್ಕಾರ ಇಶ್ಯೂ ಮಾಡಿರುವಂಥದ್ದು. ಸ್ಟಿಲ್ ಯಾಕೆ ತರಾತುರಿಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ರಿ? ಯಾರು ನಿಮಗೆ ಒತ್ತಡ ಹೇರಿದ್ರು? ಇದಕ್ಕೆ ಉತ್ತರ ಅಗತ್ಯ ಇದೆ. Point number 1. Second, post mortem ಅಲ್ಲಿ ಕ್ಲೀನ್ ಆಗಿ ಮೆನ್ಷನ್ ಮಾಡಿದ್ದಾರೆ, love bites are class 1 bite marks which are due to strong suction kisses. ಯಾರು ಹಾಗಿದ್ರೆ ಇದನ್ನು ಮಾಡಿದ್ರು? ಈ ಲವ್ ಬೈಟ್ ಯಾರು ಕೊಟ್ಟರು? ತನಿಖೆ ಆಗ್ಬೇಕಲ್ಲ.
ಅನುಮಾನಸ್ಥರಾಗಿ ಇಬ್ಬರು ಯುವಕರು ಬರ್ತಾರೆ, ಈ ಎನ್ಕ್ವೈರಿ ಮಾಡ್ತಾರೆ. ಇವರನ್ನು ಕಳಿಸಿದವರು ಯಾರು ಎಂಬುದಾಗಿ ಕೂಡ ಇವತ್ತಿನವರೆಗೆ ನಮಗೆ ಗೊತ್ತಿಲ್ಲ. ಮತ್ತು ಇವತ್ತು ಈ ಪ್ರಕರಣ ನಡೆದು ಸುಮಾರು 14 ದಿವಸವಾಯಿತು. ಇಲ್ಲಿಯ ಒಬ್ಬ ಪ್ರಮುಖರ ಮಗ ಎಂಬುದಾಗಿ ನಮಗೆ ಗೊತ್ತಾಗಿದೆ. ಇದರ ಹಿಂದೆ ಇದ್ದಾನೆ ಎನ್ನುವಂಥ ಒಂದು ವಿಚಾರ ಕೂಡ ನಮ್ಮ ಗಮನಕ್ಕೆ ಬಂದಿರ್ತದೆ. ಆದರೆ ಈ ದಿನದವರೆಗೆ ಇಲಾಖೆಯಿಂದ ಅವರನ್ನು ಹಿಡಿಯುವಂತ ಕಾರ್ಯ ನಡೆದಿಲ್ಲ. ಗೊತ್ತಿದ್ದು ಕೂಡ ಆ ಹುಡುಗನನ್ನು ಬಂಧಿಸುವಲ್ಲಿ ನಿಜವಾಗ್ಲೂ ವಿಫಲರಾಗಿದ್ದಾರೆ. ಹಾಗಾಗಿ ಒಂದು ವೇಳೆ ಒಂದು ವಾರದೊಳಗೆ ನಮಗೆ ಸರಿಯಾದ ರಿಸಲ್ಟ್ ಸಿಕ್ಕದಿದ್ರೆ ಖಂಡಿತವಾಗೂ ನಾವು ಇದನ್ನು ಮುಂದಕ್ಕೆ ಉಗ್ರ ಹೋರಾಟದ ಮೂಲಕ, ಸರ್ಕಾರದ ಗಮನವನ್ನು ಸೆಳೆಯುವುದರ ಮೂಲಕ ಇದನ್ನು ನಾವು ಖಂಡಿತವಾಗಿ ಈ ಒಂದು ಕುಟುಂಬಕ್ಕೆ ನ್ಯಾಯ ಕೊಡುವಂತ ಕಾರ್ಯವನ್ನು ನಾವು ಮಾಡ್ತೇವೆ ಅಂತ ಹೇಳಿ.
ಸುದ್ದಿಗೋಷ್ಠಿಯಲ್ಲಿ ಪ್ರದೀಪ್ ವಿಜೆ, ಲಿಯೋ ಲೂಯಿಸ್, ಫ್ರಾಂಕಿ ಫರ್ನಾಂಡಿಸ್, ವಿಲ್ಸನ್ ಫರ್ನಾಂಡಿಸ್, ರೀನಾ ಹಾಗೂ ಇತರರು ಉಪಸ್ಥಿತರಿದ್ದರು.